ಸೋಮವಾರಪೇಟೆಯ ಬಿಟಿಸಿಜಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮೂಲ ಸೌಕರ್ಯಗಳ ಅಭಿವೃದ್ಧಿಗಾಗಿ ಒಂದು ಕೋಟಿ ವೆಚ್ಚ ಮಾಡಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ತರಗತಿ ಕೊಠಡಿಗಳು, ವಿಜ್ಞಾನ ಪ್ರಯೋಗಾಲಯ ಹಾಗೂ ಶೌಚಾಲಯ ಬ್ಲಾಕ್ಗಳ ನಿರ್ಮಾಣಕ್ಕೆ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಭೂಮಿ ಪೂಜೆ ನೆರವೇರಿಸಿದರು.
ಮಹಾದೇವ ಸಭಾಭ್ಯಂತರಂ ಜ್ಯೋತಿರ್ದೀಪಂ ದರ್ಶಯಾಮಿ. ಕರ್ಪೂರಮಂಗಳ ನಿರಾಂಜನಂ ಭದ್ರಂ ಪಶ್ಯೈಸ್ತೈರಂಗೈಃ ಸಜ್ಜನಾಗಂ ಸಜ್ಜನಾಗೈಃ ವಿಷಯಮುದೈ.
ಬನ್ನಿ
ಒಂದು ನಿಮಿಷ, ಒಂದು ನಿಮಿಷ, ಒಂದೇ ಒಂದು ನಿಮಿಷ.
ಬಾರಮ್ಮ. ಹಾ, ಹಾಕಿ ಮುರಿಯಿಟ್ಟು. ಹಾ, ಇನ್ನೊಬ್ರು ಬನ್ನಿ, ಇನ್ನೊಂದು ಬ್ಯಾಚ್. ರಾಜಣ್ಣ ಬಿಟ್ರೆ ಇವತ್ತೇ ಕೆಲಸ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಈ ವೇಳೆ ಮಾತನಾಡಿದ ಶಾಸಕರು, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಒದಗಿಸುವುದು ನಮ್ಮ ಗುರಿಯಾಗಿದೆ ಎಂದರು. ಮೂಲ ಸೌಕರ್ಯಗಳ ಅಗತ್ಯ ಮನಗಂಡು ಸರ್ಕಾರವು ಅನುದಾನ ಮಂಜೂರು ಮಾಡಿದೆ. ಇದು ಶೈಕ್ಷಣಿಕ ಪ್ರಗತಿಗೆ ಸಹಾಯಕವಾಗಲಿದೆ ಎಂದು ಹೇಳಿದರು. ಕಾಮಗಾರಿಗಳು ಪೂರ್ಣಗೊಂಡ ನಂತರ ಕಾಲೇಜು ಶೈಕ್ಷಣಿಕ ಮೂಲಸೌಕರ್ಯಗಳನ್ನು ಹೊಂದಲಿದೆ ಎಂದು ಶಾಸಕರು ಹೇಳಿದರು.
ಉನ್ನತಿ ಶಿಕ್ಷಣ ಇಲಾಖೆ ವತಿಯಿಂದ ಸರ್ಕಾರದಿಂದ ನಮ್ಮ ಬಿ ಟಿ ಸಿ ಜಿ ಕಾಲೇಜಿಗೆ ಒಂದ್ ಲಕ್ಷ ಆ, ಒಂದ್ ಕೋಟಿ ಕಾಮಗಾರಿಲಿ ನಮಗೆ ಒಂದು ಕ್ಲಾಸ್ ರೂಮು, ಒಂದು ಲ್ಯಾಬೊರೇಟರಿ, ಬಾಯ್ಸ್ ಹಾಸ್ಟೆಲ್, ಆಮೇಲೆ boys toilet plus staircase with corridor and top ಗೇನು ಇದು ಏನೋ ಒಂದು ಹೆಡ್ ರೂಮ್ ಕೊಡ್ತಾ ಇದ್ರೆ. ಇದು ಕಾಮಗಾರಿ ಟೋಟಲ್ ಆಗಿ ಟೆಂಡರ್ ಅಮೌಂಟ್ ಗೆ ಅರವತ್ತೊಂಬತ್ತು ಲಕ್ಷ ತೊಂಬತ್ ಸಾವಿರ ರೂಪಾಯಿ ತೊಂಬತ್ ಸಾವಿರ ರೂಪಾಯಿ ಹೆಚ್ಚಿಗೆ ಕೊಟ್ಟಿದ್ದಾರೆ. ನನಗೆ ಗೊತ್ತಿರಂಗೆ ಈ ಕಾಮಗಾರಿ ನಮ್ಮ ಕರ್ನಾಟಕ ಹೌಸಿಂಗ್ ಬೋರ್ಡ್. ಹಾಗೆ ಇಲ್ಲಿ ನಮಗೆ ಮೇಡಮ್ ವಿಶೇಷವಾಗಿ ಅಂತಂದ್ರೆ ನಮ್ಮ ಯಡಿಯೂರು ಗ್ರಾಮದಲ್ಲಿ B T C G college ಅಂದ್ರೆ ಒಂದು ಇತಿಹಾಸದಂತ ಒಂದು ಜಾಗ. ಹದಿನೈದು ಎಕರೆ ಪಾಪ ಈ ಗ್ರಾಮ ಈ ಈ ಈ ಹಿರಿಯವರು ಬಿ ಟಿ ಸಿ ಜಿ ಹೆಸರಲ್ಲಿ ಒಂದು ಡಿಗ್ರಿ ಕಾಲೇಜ್ ಕೊಟ್ಟು ಹಲವಾರು ಮಕ್ಕಳು, ಹಲವಾರು ಹಿರಿಯವರು ಬಂದು ಪಾಸ್ ಔಟ್ ಆಗಿ ಹೋಗಿದ್ದಾರೆ. ವಿಶೇಷವಾಗಿ ಅಂತಂದ್ರೆ ಆ, ನಮ್ಮ ಸೋಮವಾರಪೇಟೆ ಭಾಗದಲ್ಲಿ ಡಿಗ್ರಿ ಕಾಲೇಜಿಗೆ ಅಷ್ಟು ಒತ್ತಡ ಇಲ್ಲ ಅಂದ್ರೂ ನಮ್ಮ B T C G college ನಿರಂತರವಾಗಿ ನಡ್ಕೊಂಡ್ ಬಂದಿದೆ. ನಮ್ಮ ಸರ್ಕಾರದಿಂದ ಸಚಿವರಾದಂತ ಡಾಕ್ಟರ್ ಎಂ ಸಿ ಸುಧಾಕರ್ ಅವ್ರಿಗೆ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅವರು ಒಂದ್ ಕೋಟಿ ರೂಪಾಯಿ ನಮ್ಮ ಶಾ- ನಮ್ಮ ಕಾಲೇಜಿಗೆ ನಾವು ರಿಕ್ವೆಸ್ಟ್ ಮಾಡಂತ ಸಂದರ್ಭದಲ್ಲಿ ಕೊಟ್ಟಿದ್ದಕ್ಕೆ ಅವ್ರಿಗೆ ಅಭಿನಂದನೆ ತಿಳಿಸ್ತಾ, ಅದೇ ರೀತಿಲಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಎಷ್ಟೊಂದು ಮಕ್ಕಳು ನಮ್ಮ ಇಲ್ಲಿಂದ ಮೈಸೂರು, ಹಾಸನ, ಮಂಗಳೂರು ಕಡೆ ಹೋಯ್ತಾ ಇದಾರೆ ಡಿಗ್ರಿ ಓದ್ಲಿಕ್ಕೆ. ನಮ್ದು ಇನ್ನೂ ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಕೊಟ್ರೆ ಮಕ್ಕಳ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಕೂರ್ಸಕ್ಕೆ ನಮ್ಗೆ ಅವಕಾಶ ಸಿಗ್ತದೆ. ಆ ವಿಚಾರದಲ್ಲಿ ನಮಗೆ ಬಿಲ್ಡಿಂಗ್ ಅವಶ್ಯಕತೆ ಇದೆ, ಇನ್ನೂ ಹಲವಾರು ಯೋಜನೆಗಳ ಅವಶ್ಯಕತೆ ಇದೆ ನಮ್ಮಲ್ಲಿ. ನಾವು ಮತ್ತೊಮ್ಮೆ ಈ ಭಾಗದಲ್ಲಿ ಒಂದು ಇಂಡೋರ್ ಸ್ಟೇಡಿಯಂಗೆ ನಾಲ್ಕು ಎಕರೆ ಬಿ ಟಿ ಸಿ ಜಿ ಕಾಲೇಜ್ಗೆ ನಮ್ಮ ಸ್ಪೋರ್ಟ್ಸ್ ಇಲಾಖೆಗೆ ನಿಗದಿ ಮಾಡಿ ಒಂದು ಇಂಡೋರ್ ಸ್ಟೇಡಿಯಂ ಮಾಡ್ಲಿಕ್ಕೆ ಇನ್ನು ಬರಂತ ದಿವಸಗಳಲ್ಲಿ ಅದು ಪ್ರಾರಂಭ ಆಗುತ್ತೆ. ಮಾತ್ರ ಅದು ಯಾವ ರೀತಿಲಿ ನಾವು ತೀರ್ಮಾನ ಮಾಡಿದೀವಿ ಅಂತಂದ್ರೆ ನಮ್ಮ ಕಾಲೇಜ್ ಮಕ್ಕಳಿಗೆ ಫಸ್ಟ್ ಆದ್ಯತೆ ಕೊಡಬೇಕು ಅಂತಾನೆ ತೀರ್ಮಾನ ಮಾಡಿದ್ವಿ. ಸಾರ್ವಜನಿಕಕ್ಕೆ ಸೆಕೆಂಡ್ರಿ. ಫಸ್ಟ್ ನಮ್ಮ ಮಕ್ಕಳಿಗೆ ಬಿ ಟಿ ಸಿ ಜಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ಲಾನ್ಗಳು ಮಾಡಿ, ಜಾಗನ ಜಾಗ ತುಂಬಿಸೋದು ಮುಖ್ಯ ಅಲ್ಲ, ಕ್ವಾಲಿಟಿಯಾಗಿ ತುಂಬಿಸೋದು ಜವಾಬ್ದಾರಿ.
ಈ ವೇಳೆ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಬಿ ಸತೀಶ್, ಕೊಡಗು ಜಿಲ್ಲಾ ಉಪಾಧ್ಯಕ್ಷ ಕೆಎಂ ಲೋಕೇಶ್, ಬ್ಲಾಕ್ ಕಾಂಗ್ರೆಸ್ ಖಜಾಂಚಿ ಚೇತನ್ ಸಿಇ, ಚೌಡ್ಲು ಪಂಚಾಯಿತಿ ಸದಸ್ಯ ಚೇತನ್, ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ಡಿಯು ಕಿರಣ್ ಹಾಗೂ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಹಾಜರಿದ್ದರು.